ಐದು ಪಿನ್ ಕೊಟ್ಬಿಟ್ಟು ಬಿಡೋದು ಇಪ್ಪತ್ತು ರೂಪಾಯಿ.
ಒಂದು ಕುಚ್ಚಿಗೆ ಇಪ್ಪತ್ತು ರೂಪಾಯಿ ಕಣೋ ಪಿನ್ನು.
ಅಲ್ಲೆಷ್ಟು?
ಹಾ, ಮೂರು ರೂಪಾಯಿ, ಐದು ರೂಪಾಯಿ.
ಅವನು ಆರ್ ಸಾವಿರ ಹೇಳ್ದಲ್ಲೇ ಅರ್ಥ ಆಯ್ತು ರೂಮ್ಗೆ. ಏ ಮನೆ ಕೊಡ್ತಿದ್ರೆ ತಿಂಗಳು ಬಾಡಿಗೆ ಕೊಡ್ತಿದ್ದಂಗೆ ಹೇಳ್ತಾನೆ.
ಮಾತಾಡಿದ್ ವೇಸ್ಟ್ ಆಗೋಯ್ತಾ?
ನಮ್ಮ ಅತ್ತೆ ಮಗಳು ಇಷ್ಟೆಲ್ಲ ಅಪ್ಲೈ ಮಾಡ್ಕೊಂಡ್ರು ನನ್ನಷ್ಟು ಬೆಳ್ಳಗೆ ಕಾಣಲ್ಲ.
ಓ ಅಯ್ಯೋ. ಹಲೋ, ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ ಮನೇಲಿ ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕಾಗಿಲ್ಲ, ಸೊ ಅದಕ್ಕೇನೆ ಒಂದು ಸಣ್ಣ ಕ್ಲಿಪ್ನ ಇಲ್ಲಿ ರೋಡಲ್ಲಿ ನಿಲ್ಲಿಸ್ಬಿಟ್ಟು ತಗೋತಾ ಇದ್ದೀವಿ. ಸೊ ಮಂತ್ರಾಲಯ ಹೋಗ್ತಾ ಇದ್ದೀವಿ. ಈ ವ್ಲಾಗ್ ಕಂಪ್ಲೀಟಾಗಿ ಮಂತ್ರಾಲಯ ಟ್ರಿಪ್ದಾಗಿರುತ್ತೆ. So welcome back to my channel.
ನಾವು ಬೇಸಿಕಲಿ ಊರಿಂದ ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ನಾವು ಮಂತ್ರಾಲಯಕ್ಕೆ ಜರ್ನಿ ಸ್ಟಾರ್ಟ್ ಮಾಡಿದ್ದು. ಯಾಕೆಂದರೆ ನನ್ನ ಕಸಿನ್ಸ್ನೆಲ್ಲ ಕರ್ಕೊಂಡೋಗ್ಬೇಕಾಗಿತ್ತು. ಸೊ ಫ ಈ ಗುಂಡ್ ಗುಂಡಿಗೆ ನಂತರ ಇರೋನು ಸುದಿ, ನಮ್ಮ ಚಿಕ್ಕಮ್ಮನ ಮಗ, ಅಂದರೆ ನನಗೆ ತಮ್ಮ. ಸಣ್ಣಕ್ಕಿರೋದು ನಮ್ಮ ಅತ್ತೆ ಮಗ.
ಹೇಳಿಲ್ವಾ? ಬೇಗ ಬಾ, ಬೇಗ ಬೇಗ ಬೇಗ, ಬಸ್ ಹೋಗ್ಬಿಡುತ್ತೆ, ಬೇಗ ಬಾ.
ಕ್ಯಾಮ್ರಾ.
ಕಾಯಿ ಒಬ್ಬಟ್ಟು ತಿಂತಾ ಇದೀವಿ, ಮನೆಯಿಂದ ಕೊಟ್ಟಿರೋದು ನಮ್ಮ ಅತ್ತೆ ಮಾಡಿ.
ಹೌದು.
ಹೋಗ್ಬೇಕಾದ್ರೆ ಎಲ್ಲೂ ಆಚೆ ತಿನ್ಕೊಂಡು ಹೋಗ್ಬೇಡಿ, ಇದನ್ನೇ ತಿನ್ಕೊಂಡೋಗಿ ಅಂತ ಕೊಟ್ಟಿದ್ದಾರೆ.
ಈ ಬಿಸಿಲಿಗೆ ಒಬ್ಬಟ್ಟುನು ಬಿಸಿಯಾಗಿದೆ.
ಟೇಸ್ಟ್ ಚೆನ್ನಾಗೈತೆ.
ಹಾ.
ಒಂದ್ ಮಿಸ್ಸಿಂಗ್, ಅದು ತುಪ್ಪ.
ಸದ್ಯಕ್ಕೆ ಇವಾಗ ಚಿಕ್ಕಬಳ್ಳಾಪುರ ಹತ್ರ ಇದೀವ, ಇನ್ನು ರೀಚ್ ಆಗಿಲ್ಲ.
ಟೆನ್ ಮಿನಿಟ್ಸ್ ಆಗುತ್ತೆ.
ತುಂಬಾ ಇಂಪಾರ್ಟೆಂಟ್ ಪರ್ಸನ್ ಒಬ್ರು, ಅವ್ರನ್ನ ಪಿಕ್ ಮಾಡಕ್ ಹೋಯ್ತಾ ಇದೀವಿ.
ಗೆಸ್ ಮಾಡಿ ನೋಡೋಣ.
ಹಾ, ನಿಮ್ಗೆಲ್ಲ ಬೇಕಾಗಿರೋರು.
ಗೆಸ್ ಅದೇ ಲಾಡಿ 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 ಕೃಷ್ಣ, ಲಾಡಿ ಕೃಷ್ಣ ಅವರು.
ಹೌದು. ಸೊ ಅವ್ನ ಕೆಲಸದಿಂದ ಈಗ ಮುಗಿಸ್ಕೊಂಡ್ ಬರ್ತಾವನೆ, ನಾವ್ ಈ ಕಡೆಯಿಂದ ಹೋಯ್ತಾ ಇದೀವಿ.
ಪಿಕ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಪಿಕ್ ಮಾಡ್ಕೊಂಡು ಹೊರಡ್ಬೇಕು. ಒಂದ್ ಹತ್ತು ಹದಿನೈದು ಸಲ ಫೋನ್ ಮಾಡಿದಾನೆ, ವೇಟ್ ಮಾಡ್ತಾ ಇದ್ದೀನಿ ಅಂತ. ನೋಡುವ. ಬಂದ ಬಂದ ರಾಜ್ಕುಮಾರ್ ಬಂದ. ಒಬ್ಬೊಬ್ಬ ಏನ್ ಸ್ಟೈಲ್ ನೋಡ್ರಿ.
ಲೇ, ಅದಕ್ಕೆ ಬರಲೇ. ಬ್ಯಾಗ್ ಯಾವ್ದು ಬ್ಯಾಗ್ ಇದು?
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ. ಚಾರ್ಜರ್ ಹಾಕ್ಬೋದು.
ಅಬ್ಬಬ್ಬ, ಬಂದ ತಕ್ಷಣ ಚಾರ್ಜರ?
ಲೇ, ದಪ್ಪ ಆಗ್ಬಿಟ್ಟವ್ನ್ಲೇ.
ಅದು ಜಾಗ ಸಾಲ್ತಾ ಇಲ್ಲ ಅವನಿಗೆ.
ಓಹೋ,
ಕಾರ್ ಯಾವ ಲೆವೆಲ್ ಆಗ್ಬಿಟ್ಟೈತೆ ನೋಡುದ. ಇನ್ನೊಂದು ಯಾವ್ದಪ್ಪ ಅದು ಕಾರ್? ಇನ್ನೊಂದು
ಎರಡು ಇನ್ನೋವನೇ ಕಣ, ಹಳೇದೊಂದು, ಈ ಕೃಷ್ಣ ಒಂದು.
ಎರಡು ಆಗೈತೆ. ಫ್ರಂಟ್ ಫ್ರಂಟ್ ಹೊಡ್ಕೊಂಡಿರೋದು ಎರಡೂನು.
ನಾವು ಆನ್ the way ಹೋಗ್ತಾ ಒಂದು ಆಕ್ಸಿಡೆಂಟ್ ನೋಡಿದ್ವಿ. ಸೊ ಪ್ಲೀಸ್, ಗಾಡಿ ಇದೆ ಅಂದ್ಬಿಟ್ಟು ಹೇಗೆ ಬೇಕೋ ಹಾಗೆ ಡ್ರೈವ್ ಮಾಡಬೇಡಿ, ಹುಷಾರಾಗಿ ಡ್ರೈವ್ ಮಾಡಿ, ಸೇಫಾಗಿ ಮನೆ ರೀಚ್ ಆಗಿ. ಯಾಕೆಂದರೆ ನಿಮ್ಮನ್ನ ನಂಬ್ಕೊಂಡು ಫ್ಯಾಮಿಲೀಸ್ ಇರುತ್ತೆ. ಕಿಯಾದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿಯಲ್ಲಿತ್ತು. ಸೊ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ರಾಯರ್ನ ಎಷ್ಟರ ಮಟ್ಟಿಗೆ ನಂಬ್ತೀನಿ ಅನ್ನೋದನ್ನು ನಾನು ಮಾತಲ್ಲಿ ಹೇಳೋದಕ್ಕಾಗಲ್ಲ, ಅಷ್ಟು ಅವ್ರ ಮೇಲೆ ನನಗೆ ನಂಬಿಕೆ ಇದೆ. ನಾವು ನಮ್ಮ ಮನೆ ಬಿಟ್ಟಿದ್ದು ಮೂರು ಗಂಟೆ ಟೈಮು. ಬಟ್ ಆದರೆ ನಾವು ಅಲ್ಲಿ ಬೇರೆ ಕೆಲಸ ಇತ್ತು ಗಾಡಿದು, ಅದೆಲ್ಲ ಮುಗಿಸ್ಕೊಂಡು ನಾವು ಕೃಷ್ಣನ ಪಿಕ್ ಮಾಡಿ ನಾವು ಅಲ್ಲಿಗೆ ರೀಚ್ ಆಗೋಷ್ಟರಲ್ಲಿ ಟೈಮ್ ಆಗೋಗಿತ್ತು. ಹೊರಡುವಾಗ ಫುಲ್ ಜೋಶ್ ಇತ್ತು, ಬಟ್ ಆದರೆ ರೀಚ್ ಆಗೋ ಟೈಮಲ್ಲಿ ಎಲ್ಲ ಟಯರ್ಡ್ ಆಗಿಬಿಟ್ಟಿದ್ರು. ಪ್ರತಿ ಅಂತೂ ಫುಲ್ ಜೋಶಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಬಂದ. ನೋಡಿದ್ರೆ ಅವನೇ ಫಸ್ಟ್ ಮಲ್ಕೊಂಡ್ಬಿಟ್ಟಿದ್ದ. ಆ ಕ್ಲಿಪ್ಸ್ನ ನಾನು ಆ್ಯಡ್ ಮಾಡಿಲ್ಲ, ಯಾಕಂತಂದರೆ ಅದು ಕಾಪಿರೈಟ್ ಇಶ್ಯೂ ಆಗುತ್ತೆ ಅಂತ ಸುಮ್ಮನಾದೆ.
ಮಂತ್ರಾಲಯಕ್ಕೆ ಬಂದ್ವಿ. ಟೈಮ್ ಈಗ ಬಂದು ಒಂಬತ್ತು ಹದಿನಾಲ್ಕು ಆಗಿದೆ. ನಾವು ಆನ್ಲೈನಲ್ಲಿ ರೂಮ್ ಚೆಕ್ ಮಾಡಿದ್ವಿ, ಬಟ್ ನಮ್ಗೆ ಯಾವುದು ರೂಮ್ಸ್ ಅವೈಲಬಲ್ ಸಿಗಲಿಲ್ಲ. ಆರಾಧನೆ ಇತ್ತಲ್ಲ, ಸೊ ಎಲ್ಲ ಬುಕ್ ಆಗಿಬಿಟ್ಟಿತ್ತು. ತುಂಬ ರಶ್ ಇದೆ ಈಗ ಈಚೆಯಿಂದ ನೋಡೋದಕ್ಕೆ, ಒಳಗಡೆ ನಾವು ಇನ್ನೂ ಹೋಗಿಲ್ಲ. ಸೊ ರೂಮ್ ವಿಚಾರಿಸೋಣ ಅಂತ ನನ್ನ ತಮ್ಮಂದಿರು ಹೋಗಿದ್ದಾರೆ. ಮೇ ಬಿ ಎಲ್ಲ ಒನ್ ಟು ಡಬಲ್ ಚಾರ್ಜ್ ಮಾಡ್ತಾರೆ ಈ ಟೈಮಲ್ಲಿ. ಸೊ ನೋಡುವ ಏನಾಗುತ್ತೆ ಅಂತ.
ರೂಮೆಲ್ಲ ಚೆಕ್ ಇನ್ ಆಗಿಬಿಟ್ಟು ಹಂಗೆ ಒಂದು ರೌಂಡು ಟೆಂಪಲ್ ನೋಡೋಣ ಅಂತ ಅಂದ್ಕೊಂಡ್ವಿ. ನಾವು ಬೇಸಿಕಲಿ ನೈಟ್ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡ್ವಿ, ಬಟ್ ಆದರೆ ಅದು ಆಗಲಿಲ್ಲ. ಸೊ ಹೋಗಿ ಮಲ್ಕೊಂಡ್ವಿ.
ನಾನು ಆಲ್ರೆಡಿ ಎದ್ದು ಸ್ಯಾರಿ ಹಾಕೊಂಡಾಗಿದೆ. ಸೊ ಇವಾಗ ರೆಡಿ ಆಗಬೇಕು. ಇವರೆಲ್ಲ ಇನ್ನೂ ಮಲಗಿದ್ದಾರೆ.
ಓ ಸರಿ.
ಕೃಷ್ಣ ಇಂಪಾರ್ಟೆಂಟ್. ಇವಾಗ ಸ್ನಾನಕ್ಕೆ ಹೋಗಿದ್ದಾನೆ.
ರಾಜ ರಾಜ ಸಾಂಗ್ ಡ್ಯಾನ್ಸ್ ಆಡೋದು ಬಾರು.
ಎದ್ದಿರೋದು ನಾಲ್ಕು ಗಂಟೆಗೆ, ಆದ್ರೆ ಸ್ನಾನಕ್ಕೆ ಹೋಗಿರೋದು ಇವಾಗ. ಪ್ರದೀಪ್ ಕೇಳ, ಫಸ್ಟು ಇದನ್ನ ಹಾಕ್ಬೇಕು.
ಹಾ,
ಏನು ಅಂತ ಕೇಳಬೇಡ ಸದ್ಯಕ್ಕೆ, ನಾನು ಹೇಳಲ್ಲ, ಯಾಕೆಂದ್ರೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಅದನ್ನ
ಅದ್ ಹೆಂಗ
ಇದು ನೀಟಾಗಿ ಸ್ಪ್ರೆಡ್ ಆಗಬೇಕು ಫೇಸಲ್ಲಿ,
ಹಾ ಹಾ ಸರಿ.
ಮತ್ತೆ ನೀಟಾಗಿ ಆರೋವರೆಗೂ ಬಿಡಬೇಕು. ಸುಮ್ಮನೆ ಏಕದಮ್ ಅದಾದ್ಮೇಲೆ ನೆಕ್ಸ್ಟು ಹಂಗೆ ಹಾಕ್ಬಾರ್ದು.
ಹೊಡೆದ್ಬಿಟ್ಟೆ ಕಣ ಆಮೇಲೆ.
ಹಲೋ, ಏನು ಹೇಳು, ವಿಡಿಯೋ ಹೇಳ್ತಾ ಇದೀನಿ ತಾನೇ, ವಿಡಿಯೋ ಆನಲ್ಲ ಐತೆ.
ನನ್ಗೇನ್ ಗೊತ್ತೇ, ಹೇಳು ವಿಡಿಯೋ ಆನ್ ಮಾಡ್ದಾಗ
ವಿಡಿಯೋ ಆನ್ ಮಾಡಲ್ಲ ಕಣ.
ಹಾಕೊಳ್ಳ, ಏನಾಗಲ್ಲ
ಕಾಣ್ತಾ ಇದ್ದೀನಿ ನಿಮಗೆ? ಅದು ಹೆಂಗ್ ಕಾಣ್ತಿದೆ?
ಹೌದು,
ಕ್ಯಾಮ್ರಾದಲ್ಲಿ.
ಏ ನಾನು ಕಾಣ್ತೀನಿ ಇಲ್ಲಿ, ಟೋಪಿ ಹಾಕ್ತೀನಿ.
ಕ್ಯಾಮ್ರಾಮ್ಯಾನ್ ಜೊತೆ
ಒಂದ್ಸಲ ಹಾಕೋದಿಲ್ಲ ಬಿಡಿದು. ಇಷ್ಟೊಂದು ನೋಡಿದ್ರೆ ಅವ್ರಿಗೆ ಬೇಜಾರು ಮಾಡ್ಕೊಳ್ರ ಏನ್ ಮೇಕಪ್
ಏಂತಕ್ಕೆ ನಾನೇನು ಮೇಕಪ್ಪೇ ಮಾಡ್ತಾ ಇಲ್ಲ.
ಇಷ್ಟೊತ್ತು ಇವತ್ತು ಇದಾ
ಮೂರ್ ಕ್ರೀಮ್ ಆಯ್ತು
ಹಾ ಚೂರು
ಅದೇನೆ. ಈ ಹಾಕೊಂಬಿಡ ಕಣೆ, ಹಾಕೊಂಡ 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 ಜಾಸ್ತಿ ಉಯ್ಕೊಂಡ ಅಲ್ಲಿ ಯಪ್ಪಾ
ಹಾಕಬಾರ್ದ ನೋಡಲಿ, ಒಂದೇ ಒಂದು ಚುಟಕಿ ಹಾಕೊಂಡ್ರೆ
ಇಲ್ಲ, ಇನ್ನ ಒಂದ್ ಸ್ವಲ್ಪ ಹಾಕು, ಅಷ್ಟು ಎಲ್ಲ ಸಾಲುತ್ತೆ, ಹಾಕೊಳ್ಳು.
ಚಿಕ್ಕ ಮಗು
ದನ ಇದ್ದಂಗೆ ಅವನು ಅಲ್ಲೇ
ಅದನ್ನು ಅದ್ರ ಮುಂದೆನೆ ಹಾಕೊಬೇಕಾ? ಕಣ್ಕಣಲ್ಲ ನಿಂಗೆ ಸಿಕ್ಕಿದೆ ಅಂದ್ಬಿಟ್ಟು ಗಮ್ಮ ಗಮ್ಮ ಅಂತ ಅಂದ್ಬಿಟ್ಟು
ಹಾಕ್ಬಿಡ್ತೀನಿ ನನ್ ಮಗನ ನಿನ್ಗೆ.
ಮುನ್ಸು ಕಾಲ. ನಿಮ್ಗೆಲ್ಲ ಲೋ ಬಜೆಟ್ ಹೆಂಡ್ತಿರ್ ಸಿಗ್ಬೇಕು. ಹಿಂಗೆ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಖರ್ಚು ಮಾಡಿದ್ರೆ ಒಂದೊಂದು ಕೈಗೆ ಹಾಕೋದ್ಗೆ ಕಾಲ್ಗೆ ಹಾಕೋದ್ಕೆಲ್ಲ ಬಾವಂಗೇನು ಅಡ್ವಾಂಟೇಜ್ ಗೊತ್ತಾ?
ನಿಂಗೆ ವ್ಯಾಸ್ಲಿನ್ ಸರಿ ಕಣೋ ಕಳ್ಳ, ಐದು ರೂಪಾಯಿ ಹತ್ತು ರೂಪಾಯಿ ವ್ಯಾಸ್ಲಿನ್ ಸರಿ.
ಏನ್ ನಿನ್ ಮಾತಿನ ಅರ್ಥ ನಿಮ್ ಭಾವನ ಹತ್ರ ಖರ್ಚು ಮಾಡಿಸ್ತಾ ಇದ್ದೀನಿ ಅಂತನಾ?
ಅಲ್ಲಲ್ಲ, ಬಾವಂಗೇನು ಅಡ್ವಾಂಟೇಜ್
ಎಷ್ಟ್ ಸಲ ಹಾಕ್ತಾ ಇದ್ಯಾ ಕೈಗೆ ನೀನು?
ಹಾಗೆ ಒಂದಷ್ಟು ಹರಟೆ ಹೊಡ್ಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಎಲ್ಲರೂ ಕೂಡ ರೆಡಿ ಆದ್ವಿ. ತುಂಬ ಅಂದರೆ ತುಂಬಾ ಕಾನ್ವರ್ಸೇಷನ್ ಮಾಡಿದ್ವಿ, ಬಟ್ ಅದೆಲ್ಲನೂ ಕೂಡ ನಾನು ಹಾಕೋದಕ್ಕಾಗಲಿಲ್ಲ. ಇದರಲ್ಲಿ ಕ್ವಿಕ್ಕಾಗಿ ನಾನು ನಿಮಗೆ ನಾನು ಹೇಗೆ ರೆಡಿ ಆಗ್ತೀನಿ ಸಿಂಪಲಾಗಿ ಅಂತ ತೋರಿಸಿದ್ದೀನಿ, ಟ್ರೆಡಿಷ್ನಲ್ ಆಗಿ.
ಬಂದ್ಬಿಟ್ಟಾನೆ ಇವನ್ ಮಾತ್ರ ಮೆತ್ತಗ್ ಮಲ್ಕೊಬಿಟ್ಟ.
ಎಲ್ಲಿ ನಿದ್ದೆ ಬಂದ ಮಲ್ಕೊಳ್ಳೋದು ಮಕ್ಳ. ಮ್ಯಾಚ್ ಮ್ಯಾಚ್ ಅಂತ ಸಾಯ್ತೀರ ಇಬ್ರು.
ಇನ್ನೂ ರೇಗ್ಸ್ಕೊಬಿಡ್ಬೋದಿತ್ತು ಅಂತ ಇವತ್ತೈತಲ್ಲ, ಇವತ್ತು ಚೆನ್ನಾಗಿ ನಿದ್ದೆ ಮಾಡ್ಬಿಡ್ಬೋದು.
ಇವಣ್ಣ ಬೇರೆ ನನ್ ಕ್ಲಾಸ್ ಫಾಲೋ ಮಾಡ್ತಾರೆ
ಯಾಕೆ ಇಲ್ಲ ಕುಡಿ. ನಮ್ಮ ಮೈಕ್ಳಿಗೆಲ್ಲ ಗ್ರೂಪಲ್ಲಿ ಮೆಸೇಜ್ ಹಾಕೊಂಡು ಎಂಟು ಜನ ಅನ್ಫಾಲೋ ಮಾಡಿದ್ರಿ.
ಈ ಟ್ರಿಪ್ ಅಂತೂ ತುಂಬಾ ಮೆಮೊರೇಬಲ್ ಆಗಿತ್ತು. ಯಾಕೆ ಹೇಳೋಕ್ಕಾಗ್ದಿರೋ ಅಷ್ಟು ನಕ್ಕಿದ್ದೀವಿ, ಅಷ್ಟು ಎಂಜಾಯ್ ಮಾಡಿದ್ದೀವಿ.
ರೆಡಿಯಾಗಿ ಹೊರಡ್ತಾ ಇದೀವಿ
ಹೋಗೋದ
ದೇವಸ್ಥಾನ ದರ್ಶನಕ್ಕೆ.
ಟೆಂಪಲ್ ಹತ್ರ ಹೋಗ್ತಾ ಅಲ್ಲೇ ಮಲ್ಲಿಗೆ ಹೂವು ತಗೊಂಡು ಮುಡ್ಕೊಂಡೆ. ಆ್ಯಂಡ್ ರಾಯರ ದರ್ಶನಕ್ಕೆ ಕ್ಯೂ ಅಲ್ಲಿ ನಿಂತ್ಕೊಂಡ್ವಿ. ದರ್ಶನ ಅಂತೂ ತುಂಬ ಚೆಂದ ಆಯಿತು, ಹೇಳೋಕ್ಕಾಗದೇ ಇರೋ ಅಷ್ಟು ತೃಪ್ತಿ ಸಿಕ್ತು. ನಾನು ಇಲ್ಲಿಗೆ ಬಂದಿರೋದು ಎರಡನೇ ಸಲ. ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ಪ್ರತಿ ಸಲ ಹೋಗ್ತಾ ಇದ್ದೆ, ಬಟ್ ಆದರೆ ಮಂತ್ರಾಲಯಕ್ಕೆ ತುಂಬ ರೇರ್, ವರ್ಷಕ್ಕೊಂದು ಸಲ ಬರ್ತಾ ಇದ್ದೀನಿ. ಮಾರ್ಚ್ ಎಂಟು ಒಂಬತ್ತಕ್ಕೆ ಮಂತ್ರಾಲಯ ವಿಸಿಟ್ ಮಾಡಿದ್ದು. ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದು ಲೇಟ್ ಆಗ್ತಿದೆ, ಯಾಕಂದರೆ ನಮ್ಮ ಅಜ್ಜಿ ಕೂಡ ತೀರ್ಕೊಂಡ್ರು. ಫೋನ್ ಕೂಡ ನನ್ನ ಫೋನಲ್ಲಿ ವೀಡಿಯೋ ಮಾಡಿರಲಿಲ್ಲ, ನನ್ನ ಹಸ್ಬೆಂಡ್ ಫೋನಲ್ಲಿ ನಾನು ವೀಡಿಯೋ ಮಾಡಿದ್ದು. ನಾನು ಬೆಂಗಳೂರಲ್ಲಿ ಇದ್ದಾಗ ಅವ್ರು ಮೈಸೂರಲ್ಲಿ ಇರ್ತಿದ್ರು, ಸೊ ಎಡಿಟ್ ಮಾಡೋಕ್ಕೆ ಟೈಮ್ ಸಿಗಲಿಲ್ಲ.
ಮರಿಯಾ ಓ ಮರಿಯಾ ಓ ಮರಿಯಾ ಹಂಗೆ ಈಚೆ
ಜಿಗ್ಜಾಗ್.
ಯಾವ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಏನ್ ಸಾಂಗ್ ಆಡ್ತಾಳೆ ನೋಡ್ಬೇಕು.
ಹೋಗ್ರಿ.
ಅಲ್ಲಿ ಸ್ವಾಮೀಜಿಗಳು ಅಲ್ಲಿದ್ದಾರೆ ನೋಡಿ ಫ್ರೆಂಡ್ಸ್ ಇಬ್ರು. ಸೇಬಿಡ ಸುದಿ, ಸೇಬಿಡ.
ನಮಗೆ ಬೇಸಿಕಲಿ ದೇವ್ರ ದರ್ಶನ ತುಂಬ ಬೇಗನೆ ಆಯಿತು, ತುಂಬ ಚೆಂದ ಆಯಿತು. ಆದರೆ ಪ್ರಸಾದ ತಗೊಂಡು ಅಲ್ಲಿಂದ ಹೊರಡೋ ಅಷ್ಟರಲ್ಲಿ ಲೇಟ್ ಆಯಿತು, ಕ್ಯೂ ನಿಂತಿತ್ತು. ಆ್ಯಂಡ್ ಅಲ್ಲಿಂದ ನಾವು ಬಿಚ್ಚಾಲೆಗೆ ಹೋದ್ವಿ.
ಟೈಮು ಹನ್ನೆರಡು ಗಂಟೆ ಆಗ್ತಾ ಇದೆ, ಬಟ್ ಸ್ಟಿಲ್ ನಾವ್ ಇನ್ನೂ ತಿಂಡಿ ಮಾಡಿಲ್ಲ.
ಮಾಡಿಲ್ಲ. ಏನಕ್ಕೆ ಅಂದ್ರೆ ದೇವರ ದರ್ಶನ ಮಾಡಕ್ ಹೋಗ್ತಾ ಇದೀವಿ, ಅದಕ್ಕೆ.
ಹಾ,
ಇವತ್ತೇನೋ ಹನ್ನೊಂದು ಗಂಟೆಗೆ ಡ್ಯೂಟಿ ಹಾಕ್ಬಿಟ್ಟವ್ರೆ.
ನಿಮ್ ಡ್ಯೂಟಿ. ನಮ್ಗೆ ಇಲ್ಲಿ ಟಿಫನ್ ಇಲ್ಲ ಅಂತ ಹೊಟ್ಟೆ ಹಸಿತೈತೆ ನಮ್ಗೆ ಇಲ್ಲಿ.
ಮಂಗಳ ಒಂದು.
ಅವನೊಂಥರ ಚಿಂತೆ.
ನಮ್ಗೊಂಥರ ಚಿಂತೆ.
ನಾವ್ ಮೂರ್ ಜನ ಹಿಂಗ್ ಹೋಗ್ತಾ ಇದ್ರೆ ಅವ್ರ ಹಂಗ್ ಹೋಗ್ತಾ ಇದಾರೆ.
ನಮ್ಗೆ ದೇವರು ಏನೋ ವರ ಕೊಡ್ತಾನೆ ಅಂದ್ಬಿಟ್ಟು ಊಟನ ಉಪವಾಸ ಬಿಟ್ಟಿದ್ದಕ್ಕೆ.
ತುಂಗಭದ್ರಾ ನದಿ ಹತ್ರ ಹೋಗಿ ಸ್ವಲ್ಪ ಹೊತ್ತು ಕಾಲ ಕಳೆದ್ವಿ. ಅಲ್ಲಿಂದ ಆದಮೇಲೆ ದೇವ್ರ ದರ್ಶನ ಎಲ್ಲ ಮಾಡಿದ್ವಿ. ಕಂಪ್ಲೀಟ್ ಕ್ಲಿಪ್ಸ್ನ ನಾನು ನಿಮಗೆ ತೆಗ್ದು ಇನ್ಫಾರ್ಮೇಷನ್ನ ಹಾಕೋಕ್ಕಾಗಿಲ್ಲ, ಯಾಕಂತಂದರೆ ಸಣ್ಣ ಪುಟ್ಟ ಗ್ಲಿಮ್ಸಸ್ನ ಮಾತ್ರ ನಾನು ತೊಗೊಳಕ್ಕಾಗಿದ್ದು. ಅಲ್ಲಿ ಕ್ಯಾಮ್ರಾಸ್ ಎಲ್ಲ ತೊಗೋಬೇಡಿ, ಫೋನಲ್ಲಿ ವೀಡಿಯೋಸ್ ತೊಗೋಬೇಡಿ ಅಂತ ಹೇಳ್ತಾ ಇರ್ತಾರಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ನಾವೇನೂ ತಿಂಡಿ ಕೂಡ ಮಾಡಿರಲಿಲ್ಲ. ಪ್ರಸಾದದ್ದು ಅನ್ನ ಸಂತರ್ಪಣೆ ಇರುತ್ತಲ್ಲ, ಸೊ ಅದು ಟೈಮಿಂಗ್ ಲೇಟ್ ಇತ್ತು ಅವತ್ತು. ನಾವು ಅಷ್ಟೊತ್ತವರೆಗೂ ಅಲ್ಲಿ ಇರೋಕ್ಕಾಗಲಿಲ್ಲ, ಹೊರಟಿದ್ವಿ ಬೇರೆ ಕಡೆ ಹೋಗಬೇಕಲ್ಲ ಅಂತ ಅಂದ್ಬಿಟ್ಟು. ಸೊ ಅಲ್ಲಿ ಇದ್ದಿದ್ದು ಕುರುಕ್ ತಿಂಡಿ ಎಲ್ಲನೂ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಚಿತ್ರದುರ್ಗ ಬೆಂಗಳೂರು ಹೈವೇಲಿ ನಾವು ಅಲ್ಲೊಂದು ಹೋಟೆಲ್ ಇತ್ತು, ಅಲ್ಲಿ ಮಧ್ಯಾಹ್ನದ ಊಟ ಮಾಡಿದ್ವಿ, ತುಂಬ ಚೆಂದ ಇತ್ತು. ಈವ್ನಿಂಗ್ ಪಾಕಶಾಲೆಯಲ್ಲಿ ಕಾಫಿ ಎಲ್ಲ ಕುಡ್ಕೊಂಡು ಮನೆ ರೀಚ್ ಆದ್ವಿ. ಫೈನಲಿ ನಾವು ಮನೆ ರೀಚ್ ಆಗೋ ಅಷ್ಟರಲ್ಲಿ ಒಂಬತ್ತು ಗಂಟೆ ಆಗಿತ್ತು. ಟ್ವೆಂಟಿ ಫೋರ್ ಅವರ್ಸ್ ಹೇಗಾಯಿತು ಅನ್ನೋದು ನಮಗೆ ಗೊತ್ತಾಗಿರಲಿಲ್ಲ, ಎಷ್ಟೊಂದು ಮಜಾ ಮಾಡಿದ್ದೀವಿ. ಈ ಕ್ಲಿಪ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ. See you, bye.